ಜನಪದ ಗಾಯಕರು ಹಾಗೂ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಜಿ ಮುನಿರೆಡ್ಡಿ ಮಾತನಾಡಿ, ವಚನಗಳನ್ನ ಹಾಡಿ ಅವುಗಳ ಮಹತ್ವವನ್ನ ವಿದ್ಯಾರ್ಥಿಗಳು ತಿಳಿದುಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಮತ್ತು ಆ ಮೂಲಕ ತಮ್ಮ ಮುಂದಿನ ಭವಿಷ್ಯವನ್ನ ಸುಂದರವಾಗಿಸಿಕೊಳ್ಳಬಹುದು ಎಂದು ಕರೆ ನೀಡಿದರು. ನಗರದ ಚೇಳೂರು ರಸ್ತೆಯಲ್ಲಿರುವ ವಿಕ್ರಂ ಪದವಿ ಕಾಲೇಜಿನ ಸಹಯೋಗದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಚಕೋರ ಸಾಹಿತ್ಯ ವಿಚಾರ ವೇದಿಕೆ ವತಿಯಿಂದ ನಡೆದಂತಹ ಇಂದಿನ ಸಮಾಜಕ್ಕೆ ವಚನ ಸಾಹಿತ್ಯದಲ್ಲಿನ ಮೌಲ್ಯಗಳ ಪ್ರಸ್ತುತತೆ ಉಪನ್ಯಾಸ ಕಾರ್ಯಕ್ರಮವನ್ನ ರಾಷ್ಟ್ರಕವಿ ಕುವೆಂಪು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಉದ್ಘಾಟನೆ ಮಾಡಿ ಜನಪದ ಕಲಾವಿದರು ಹಾಗೂ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಜಿ ಮುನಿರೆಡ್ಡಿ ಮಾತನಾಡಿ ಹಾಡು ಹಾಡಿ ವಿದ್ಯಾರ್ಥಿಗಳನ್ನ ರಂಜಿಸಿದ್ರು. ಕಾರ್ಯಕ್ರಮದ ಉಪನ್ಯಾಸದಲ್ಲಿ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕನ್ನಡ ಉಪನ್ಯಾಸಕ ವೆಂಕಟರಮಣಪ್ಪ ಮಾತನಾಡಿ, ವಿಶ್ವದಲ್ಲಿ ವಚನ ಸಾಹಿತ್ಯವೇ ಅತ್ಯಂತ ಮೌಲ್ಯಯುತ ಸಾಹಿತ್ಯವಾಗಿದೆ. ಈ ವಚನ ಸಾಹಿತ್ಯವು ಸರ್ವಕಾಲಕ್ಕೂ ಸರ್ವರಿಗೂ ಬದುಕಿನ ಹೆಗ್ಗುರುತುಗಳ ವಿಚಾರವಾಗಿದೆ. ಹೆಣ್ಣು ಮಾಯೆ, ಮಣ್ಣು ಮಾಯೆ, ಹೊನ್ನು ಮಾಯೆ ಅಲ್ಲ. ಪ್ರಸ್ತುತ ಸಮಾಜದ ನಾಗರಿಕರಲ್ಲಿ ಮನಸ್ಸು ಮಾಯೆಯಾಗಿದೆ. ಸತ್ಯವನ್ನ ಮರೆಮಾಚಿ ಸುಳ್ಳುಗಳನ್ನ ಬಣ್ಣಿಸುವಂಥ ವ್ಯವಸ್ಥೆಗಳಿಗೆ ವಿದ್ಯಾರ್ಥಿಗಳು ಕಿವಿಗೊಡಬೇಡಿ. ನಿಮ್ಮ ಜೊತೆ ನಿಮ್ಮ ಕುಟುಂಬವೂ ಇದೆ ಎಂಬುದನ್ನ ಸದಾ ಸ್ಮರಿಸಿಕೊಂಡು ಸಾಧನೆಯತ್ತ ಸಾಗಬೇಕು ಅಂತ ಹೇಳಿದ್ರು. ಪ್ರಾಸ್ತಾವಿಕವಾಗಿ ಜಿಲ್ಲಾ ಸಂಚಾಲಕ ಪಾತಮುತ್ತಕಹಳ್ಳಿ ಮು ಚಲಪತಿ ಗೌಡ ಮಾತನಾಡಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಚಕೋರ ವಿಚಾರ ವೇದಿಕೆಯ ಸಾಹಿತ್ಯ ಕಾರ್ಯಕ್ರಮಗಳ ಮಹತ್ವದ ವಿಚಾರಗಳನ್ನ ಇಂದಿನ ಯುವ ಜನತೆಗೆ ಹಾಗೂ ಸಮಾಜಕ್ಕೆ ತಲುಪಿಸುವ ಕೆಲಸ ಮಾಡುತ್ತಿದೆ ಎಂದು ವಿವರಿಸಿದರು.
ನಮ್ಮ
ಇನ್ನೊಂದ್ಸಲ ಆಡಿದ್ರೆ ಒಳ್ಳೇದಲ್ಲ.
ಇಲ್ಲ, ಇಲ್ಲ, ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ.
ಇಲ್ಲಿ
ಅವರ ಕೋರಿಕೆ ಮೇರೆಗೆ.
ಅವ್ರ ಕೋರಿಕೆ ಮೇರೆಗೆ ಅವ್ರ ಪರ್ಮಿಷನ್ ಕೊಟ್ಟಿದ್ದಾರೆ.
ಅಪ್ಪ, ನಾವು ಪರಿಸರದ ಬಗ್ಗೆ ಹಾಡಿ. ಎಲ್ಲ ಮಾಯ ನಾಳೆ ನಾವು ಮಾಯ
ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಏನೋ ಅಕಸ್ಮಾತ್ ಆಗಿ ಅಪಘಾತ ಆಗುತ್ತೆ. ಅಪಘಾತ ಆದಂತಹ ಸಂದರ್ಭದಲ್ಲಿ ಅವರು ಕೇಳ್ತಾ ಇರ್ತಾರೆ, ನೀರು ಕೊಡಿ, ನೀರು ಕೊಡಿ, ಸಹಾಯ ಮಾಡಿ ಅಂತ ಕೇಳ್ತಾ ಇರ್ತಾರೆ. ಆದ್ರೆ ಇವತ್ತು ನಮ್ಮ ಯುವ ಪೀಳಿಗೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋ ಕಡೆ ಹೆಚ್ಚಿನ ಗಮನ ಇರುತ್ತೆ ವಿನಃ ಅಲ್ಲಿ ಅಪಘಾತದಲ್ಲಿ ಏನ್ ತೊಂದರೆ ಅನುಭವಿಸ್ತಾ ಇರ್ತಾರೆ ಅವ್ರಿಗೆ ಸಹಾಯ ಮಾಡಬೇಕು ಎಂಬತಕ್ಕಂತಹ ಒಂದು ಕನಿಷ್ಠ ಜ್ಞಾನವೂ ಸಹ ನಮ್ಮಲ್ಲಿ ಇರೋದಿಲ್ಲ. ಇಂತಹ ಒಂದು ಪರಿಸ್ಥಿತಿ ಇದೆ ಇವತ್ತು. ನಮ್ಮ ಮನಸ್ಥಿತಿಗಳು ಆ ರೀತಿ ಆಗಿದೆ. ಇವತ್ತಿನ ತಾನೇ ಒಂದು ಪತ್ರಿಕೆಯಲ್ಲಿ ಓದಿದೆ, ಗುರು ಸ್ಥಾನದಲ್ಲಿರ್ತಕ್ಕಂಥವ್ರು ಎಂತಹ ಪವಿತ್ರವಾಗಿರ್ತಕ್ಕಂತಹ ಸ್ಥಾನ, ಅಂತಹ ಸ್ಥಾನದಲ್ಲಿರ್ತಕ್ಕಂತಹ ಒಬ್ಬ ಶಿಕ್ಷಕಿ ವಿದ್ಯಾರ್ಥಿಗೆ ಅಡೆ
ಅನ್ಕೊಂಡಿದ್ದೀವಿ. ಯಾರು ನಮ್ಮ ನೆಂಟರು ಈ ಊರಲ್ಲಿ? ನಮ್ಮ ಅಕ್ಕ ನಾವು ಕೊಟ್ಟಿದ್ದೀವಿ, ನಮ್ಮ ಅಜ್ಜಿದ ಅವರು, ನಮ್ಮ ತಾಯಿ ದೇವರು, ಇಷ್ಟೇ ನಮ್ಮ ಸಂಬಂಧ ಅಂತ ನಾವು ಅನ್ಕೊಂಡಿದ್ದೀವಿ. ಆದ್ರೆ ಅಲ್ಲಮ ಪ್ರಭು ಮಾತಾಡ್ತಾರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಮಾವಿನ ಮರಕ್ಕೂ ಕೋಗಿಲೆಗೂ ಸಂಬಂಧ ಇದೆ ಅಂತ ಮಾತಾಡ್ತಾರೆ.
ಬೆಟ್ಟದ ನಲ್ಲಿಕಾಯಿ ಸಮುದ್ರದ ಉಪ್ಪುಗೂ ಸಂಬಂಧ ಇದೆ ಅಂತ ಮಾತು. ಗುಹೇಶ್ವರ ಲಿಂಗಕ್ಕೂ ಎನಗೂ ಸಂಬಂಧ ಇದೆ ಅಂತ ಮಾತಾಡ್ತಾರೆ. ನಿಜನಾ? ಗುಹೇಶ್ವರನ್ನ ನಾವೇನ್ ಮಾಡ್ತೀವಿ? ಗುಹೆ ಅಲ್ಲಿದೆ ಅಂತ ತೋರಿಸ್ತೀವಿ. ಚರಿತ್ರೆಯಲ್ಲಿ ನಮ್ಮ ಬುಕ್ಗಳಲ್ಲಿ ಇರುವುದೇ ಬೇರೆ, ಇಲ್ಲಿ ನಮ್ಗೆ ಹೇಳುವುದೇ ಬೇರೆ. ವಿಚಾರಗಳನ್ನ ತುಂಬಾ ಮೋಸ ಮಾಡಿದ್ದಾರೆ. ಅವು ಯಾರು ಅಂತ ನೀವು ಹುಡುಕ್ಬೇಕು ಅಂತಂದ್ರೆ ಪರಿಪೂರ್ಣವಾದ ಜ್ಞಾನದ ಮುಖಾಂತರ ಸತ್ಯಗಳನ್ನು ಹುಡುಕಿ ನೀವು ಮನುಷ್ಯರಾಗಿ ಬದುಕಿ, ಮಾನವೀಯತೆ ಮೌಲ್ಯಗಳನ್ನು ಉಳಿಸ್ಕೊಂಡು ಬದುಕಿ ಅಂತ ನಾನು ಎತ್ತಡ ಮಾಮರ ಆ ಸಂಗೀತ ಗೊತ್ತಿರೋರ್ಗೆ ಓ ಅನ್ನುತ್ತಾರೆ, ಇಲ್ಲದೆ ಇರೋರ್ಗೆ ಓ ಇದ್ಯಾವ್ದಿರಪ್ಪ ರಾಗ.
ನಾಲ್ಕು ಯುಗಗಳಿದಾವೆ. ನಾಲ್ಕು ಯುಗಗಳಿಂದ ಗುರು ಮತ್ತು ಶಿಷ್ಯರ ಸಂಬಂಧ ಏನೇನಾಯ್ತು, ಹೆಂಗೆಂಗ್ ಬಂತು ಅನ್ನೋದನ್ನ ಹೇಳ್ತಾರೆ. ಅದು ಮೊದಲನೇದು ಕೃತಯುಗದಲ್ಲಿ, ಕೃತಯುಗದಲ್ಲಿ ಮೊದಲನೇದು ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ವಿದ್ಯೆಯ ಕಲಿಸಿದೊಡೆ. ಕೇಳಿಸ್ತದಲ್ಲ ಕೊನೆಯವ್ರಿಗೆ? Very good. ಬಡಿದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ಚೆನ್ನಾಗಿ ಕೇಳಿಸ್ಕೊಳ್ಳಿ ಪಾಯಿಂಟ್ ಅನ್ನ. ಕೃತಯುಗದಲ್ಲಿ ಅಂದ್ರೆ ಮೊದಲನೇ ಯುಗದಲ್ಲಿ, ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆ ಶಿಷ್ಯ ಆಯ್ತು ಮಹಾಪ್ರಸಾದ ಅಂತ ಇದ್ದಂತೆ. ಯಾಕೆ ಅಂತಂದ್ರೆ ಕೃತಯುಗದಲ್ಲಿ ಕ್ಷತ್ರಿಯರಾಗ್ಲಿ ಯಾರನ್ನಾಗ್ಲಿ ಅವರು ಕಾಡಿಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಋಷಿ ಮುನಿಗಳ ಹತ್ರ ಅವ್ರು ವಿದ್ಯಾಭ್ಯಾಸ ಮಾಡ್ಕೋಬೇಕಾಗಿತ್ತು. ಆವಾಗ ಯಾವುದೇ ಶಿಷ್ಯ ಗುರುಗಳ ಹತ್ರ ಹೋದಾಗ ಗುರುಗಳು ಹೋದ ತಕ್ಷಣ ವಿದ್ಯೆ ಹೇಳ್ಕೊಡ್ತಾ ಇರ್ಲಿಲ್ಲ, ಅವರು ಟೆಸ್ಟ್ ಮಾಡೋರು. ಏನಪ್ಪಾ ಅಂದ್ರೆ ಇವ್ರು ಹುಡುಗ ಮನಸ್ಸು ಹೆಂಗಿದೆ, ಇವ್ನು ಕಲಿಯಕ್ ಬಂದಿದಾನ ಅಥವಾ ಏನಾದ್ರೂ ಸುಮ್ನೆ ಸುಮ್ನೆ ಕಾಟಾಚಾರಕ್ಕೆ ಬಂದಿದಾನ ಅಂತೇಳಿ ಮನಸ್ಸನ್ನ ಹದ ಆಗಿದೆಯಾ ಇಲ್ಲ ಅಂತ ಟೆಸ್ಟ್ ಮಾಡೋರಂತೆ. ಆವಾಗ ದೊಣ್ಣೆ ತಗೊಂಡು ಎರಡು ಬಾರಿಸಿ, ಏ ಹೋಗು ಸೌದೆ ಹೊಡ್ಕೊಂಡ್ ಬಾ, ಆ ಕುಟೀರ ಕಟ್ಟು, ನೀರ್ ತಗೊಂಬಾ, ಕೆಲಸ ಎಲ್ಲ ಮಾಡ್ಬೇಕಾಗಿತ್ತು. ರಾಜನ ಮಗನಾಗಿದ್ರು, ಕ್ಷತ್ರಿಯ ಮಗನಾಗಿದ್ರು ಕೂಡ ಅವನು ಆಯ್ತು.